ಎಲ್ಲರಿಗೂ ನಮಸ್ಕಾರ, ಶುಭೋದಯ, ಶುಭ ಬೆಳಗು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ತಾವು ದಯವಿಟ್ಟು ಮರಿಬೇಡಿ. ಯಾಕಂದರೆ ನನ್ನ ಪ್ರತಿ ವಿಡಿಯೋ ಏನಿದೆ ಅದರ ನೋಟಿಫಿಕೇಷನ್ ತಮಗೆ ತಲುಪುತ್ತೆ, ತಾವು ಯಾವುದನ್ನು ಕೂಡ ಮಿಸ್ ಮಾಡಿಕೊಳ್ಳಲ್ಲ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬೇಕು. ನಾನು ಪ್ರತಿದಿನ ಆ ಮಾತನ್ನು ತಮಗೆ ಹೇಳ್ತಾ ಇದ್ದೀನಿ. ಯಾಕೆಂದರೆ ಇವತ್ತಿನವರೆಗೆ, ಈ ಕ್ಷಣದವರೆಗೆ ನಾನು ನನ್ನ ಅನಿಸಿಕೆಯನ್ನು, ನನ್ನ ವಿಶ್ಲೇಷಣೆಯನ್ನು ತಮಗೆ ತಲುಪಿಸುವುದಕ್ಕೆ ಸಾಧ್ಯ ಆಗ್ತಾ ಇರುವುದು ತಮ್ಮ ಸಹಾಯದಿಂದ. ತಾವು ನನ್ನನ್ನು ಪ್ರೀತಿಸ್ತೀರಿ, ತಾವು ನನ್ನನ್ನು ಗೌರವಿಸ್ತೀರಿ, ತಾವು ನನಗೆ ಪ್ರೋತ್ಸಾಹವನ್ನು ಕೊಡ್ತೀರಿ. ನಿಮ್ಮ ವಿಡಿಯೋ ಬೇಕು, ತಮ್ಮ ವಿಶ್ಲೇಷಣೆ ಬೇಕು ಅನ್ನುವ ಮಾತನ್ನು ಹೇಳ್ತಿದ್ದೀರಿ. ಅದಕ್ಕೆ ನಾನು ಕೃತಜ್ಞನಾಗ್ತಾ ಇದ್ದೇನೆ. ನನ್ನ ಕೃತಜ್ಞತೆಯ ಸಲ್ಲಿಸುವುದರ ಜೊತೆಗೆ ನಾನು ನೆನಪು ಮಾಡಿಕೊಳ್ಳುವುದು ನಿಮ್ಮ ಸಹಾಯವನ್ನು ಮಾತ್ರ. ಎನಿವೆ, ಇವತ್ತು ನಾನು ಒಂದು ಬಹಳ ಮುಖ್ಯವಾದ ವಿಚಾರವನ್ನು ತಮ್ಮ ಗಮನಕ್ಕೆ ತರೋದಕ್ಕೆ ಯತ್ನ ಮಾಡ್ತೀನಿ. ಅದು ಏನು ಒಟ್ಟಾರೆಯಾಗಿ ಜಾತಿ ಗಣತಿಗೆ ಸಂಬಂಧಪಟ್ಟಿದ್ದು. ಈಗ ಜಾತಿ ಗಣತಿ ಮತ್ತೆ ಚರ್ಚೆಗೆ ಬಂದಿದೆ. ಕರ್ನಾಟಕದ ಇತಿಹಾಸದಲ್ಲಿ ಮೈಸೂರು ಅರಸರ ಕಾಲದಲ್ಲೇ ಮೀಸಲಾತಿ ಬಂತು. ಆದರೆ ಮೀಸಲಾತಿಯ ವಿರೋಧ ಏನಿದೆ, ಆ ವಿರೋಧ ಸತತವಾಗಿ ನಡೀತಾ ಬಂದದ್ದು. ಮೇಲ್ಜಾತಿಯ ಜನ ಇದನ್ನು ವಿರೋಧಿಸುತ್ತಲೇ ಬಂದಿದ್ದಾರೆ ಮೀಸಲಾತಿಯನ್ನು. ಈಗ ಬಹಳಷ್ಟು ಜನ ಗುಪ್ತವಾಗಿ ಚಟುವಟಿಕೆಯನ್ನು ನಡೆಸ್ತಾರೆ, ನೇರವಾಗಿ ಹೇಳಲ್ಲ. ಕೆಲವರು ನೇರವಾಗಿ ಹೇಳ್ತಾರೆ. ಈಗ ಜಾತಿ ಗಣತಿಯ ವಿಚಾರ ಏನಿದೆ, ಇದು ಮೇಲ್ಜಾತಿಯ ವಿರೋಧಕ್ಕೆ ಕಾರಣ ಆಗಿದೆ ಅನ್ನೋದು ಮೊದಲನೇದು. ಹೀಗಾಗಿ ರಾಜ್ಯ ಸರ್ಕಾರ ಒಂದು ರೀತಿಯಲ್ಲಿ ಇದನ್ನು ಹೇಗೆ ನಿರ್ವಹಿಸುತ್ತೆ ಅನ್ನುವ ಪ್ರಶ್ನೆ ಇದೆ. ನಾನು ಸಿದ್ದರಾಮಯ್ಯನವರ ಬದ್ಧತೆಯನ್ನು ಪ್ರಶ್ನೆ ಮಾಡಲ್ಲ. ಇಲ್ಲಿರುವ ಪ್ರಶ್ನೆ ಏನು ಅಂದರೆ, ಬದ್ಧತೆ ಮತ್ತು ರಾಜಕೀಯ ಲಾಭದ ನಡುವಿನ ಸಂಘರ್ಷ. ಈ ಸಂಘರ್ಷದಲ್ಲಿ ಸಿದ್ದರಾಮಯ್ಯ ತಮ್ಮ ಬದ್ಧತೆಯನ್ನು ಪ್ರದರ್ಶಿಸ್ತಾರ ಅಥವಾ ರಾಜಕೀಯ ಲಾಭದ ಒತ್ತಡಕ್ಕೆ ಮಣಿತಾರ? ಇದು ನಮ್ಮ ಮುಂದಿರುವ ಪ್ರಶ್ನೆ. ಬಹುಮಟ್ಟಿಗೆ ಇದೇ ತಿಂಗಳ ಅಂತ್ಯದ ಒಳಗಡೆ ಏನಿದೆ ಈ ಜನಗಣತಿ, ಈ ಜಾತಿ ಗಣತಿ ಏನಿದೆ ಅದರ ವರದಿ ಬರುತ್ತೆ.
ಸೊ ಈ ವರದಿ ಬಂದ ತಕ್ಷಣ ಇದನ್ನು ಒಪ್ಪಿಕೊಳ್ಳಲಾಗುವುದು ಅನ್ನುವ ಮಾತನ್ನು ಸಿದ್ದರಾಮಯ್ಯ ಹಲವು ಸಂದರ್ಭದಲ್ಲಿ ಹೇಳಿದ್ದಾರೆ. ಈ ನಡುವೆ ಆದ ಬೆಳವಣಿಗೆ ಅಂದರೆ, ಒಕ್ಕಲಿಗರು ಮತ್ತು ಲಿಂಗಾಯತರು ಈ ಜಾತಿ ಗಣತಿ ವರದಿಯನ್ನು ವಿರೋಧಿಸ್ತಿದ್ದಾರೆ. ಈಗಾಗಲೇ ಒಕ್ಕಲಿಗರು ನಿರ್ಮಲಾನಂದ ಸ್ವಾಮೀಜಿಯ ನೇತೃತ್ವದಲ್ಲಿ ಸಭೆಯನ್ನು ಮಾಡಿ ಈ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸಿದರು. ಆ ಸಭೆಯಲ್ಲಿ ಉಪಮುಖ್ಯಮಂತ್ರಿ ಸನ್ಮಾನ್ಯ DK Shivakumar ಅವರು ಇದ್ದರು ಅಂತ. ಅಂದರೆ ಒಂದು ಶಿವಕುಮಾರ್ ಮತ್ತು ಇತರ ಒಕ್ಕಲಿಗರ ನಾಯಕರು ಒಂದು ರೀತಿಯ ಬಿಕ್ಕಟ್ಟಿಗೆ ಒಳಗಾಗಿದ್ದಾರೆಯಾ ಅನ್ನೋ ಪ್ರಶ್ನೆ. ಎರಡನೇದು, ಇವತ್ತು ಲಿಂಗಾಯತರ ಸಭೆ ಕೂಡ ನಡೆಯುತ್ತೆ. ಲಿಂಗಾಯತರು ಕೂಡ ಈ ಒಂದು ಜಾತಿ ಗಣತಿಯನ್ನು ವಿರೋಧ ಮಾಡುವುದರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ. ಯಾಕೆಂದರೆ ಬಹುಮಟ್ಟಿಗೆನ ಇವತ್ತಿನ ಈ ಜಾತಿ ಗಣತಿಯಲ್ಲಿ ಹಿಂದುಳಿದ ವರ್ಗಗಳ ಸಂಖ್ಯೆ ಏನಿದೆ ಅದು ಜಾಸ್ತಿ ಆಗಿದೆ. ದಲಿತರ ಒಟ್ಟಾರೆ ಏನಿದೆ ಅವರ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಆ ಮೂಲಕ ಅವರಿಗೆ ನ್ಯಾಯಯುತವಾಗಿ ಹೆಚ್ಚಿನ ಪಾಲು ಸಲ್ಲಬೇಕು ಅನ್ನೋದು. ಈ ಪಾಲು ಸಲ್ಲಬೇಕು ಅನ್ನುವುದೇನಿದೆ, ಈ ಪಾಲು ಕೊಡುವುದಕ್ಕೆ ಮೇಲ್ಜಾತಿಗಳು ವಿರೋಧವನ್ನು ವ್ಯಕ್ತಪಡಿಸ್ತಿದ್ದಾರೆ. ತಮಗೆ ಇದರಿಂದ ತೊಂದರೆ ಆಗುತ್ತೆ ತಮ್ಮ ಸಮುದಾಯಕ್ಕೆ ಅನ್ನುವುದು ಅವರ ವಾದ. ಹೀಗಿರುವಾಗ ಇದನ್ನು ನಿರ್ವಹಣೆ ಮಾಡುವುದು ಕಾಂಗ್ರೆಸ್ ಸರ್ಕಾರಕ್ಕೆ ಬಹುದೊಡ್ಡ ಸವಾಲು. ಅದನ್ನು ಎರಡು ರೀತಿ ನಾನು ಹೇಳ್ತೇನೆ. ಒಂದು, ನಾನು ಹೇಳಿದೆ ಸಾಮಾಜಿಕ ಬದ್ಧತೆಯ ಪ್ರಶ್ನೆ, ಇದನ್ನು ಯಾರೂ ವಿರೋಧ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಆದರೆ ಬಹುತೇಕ ಸಮುದಾಯಗಳು ತಮ್ಮ ಸಮುದಾಯದ ಹಿತಾಸಕ್ತಿಗಾಗಿ ಕೆಲಸ ಮಾಡ್ತವೆ. ಅದು ರಾಜಕೀಯ ಆಯಾಮವನ್ನು ಕೂಡ ಪಡೆಯುತ್ತೆ. ಸೊ ಇಲ್ಲಿ ಒಕ್ಕಲಿಗರು ಮತ್ತು ಲಿಂಗಾಯತರು ಏನಿದ್ದಾರೆ ಅವರು ವಿರೋಧಿಸುವ ವಿಚಾರದಲ್ಲಿ ಅವರ ಮನಸ್ಥಿತಿ ಒಂದೇ ರೀತಿ ಇದೆ. ಇದು ರಾಜಕೀಯ ಪರಿಣಾಮವನ್ನು ಯಾವ ರೀತಿ ಬೀರುತ್ತದೆ? ಸೊ ಒಂದು, ರಾಜಕೀಯವಾಗಿ ಒಕ್ಕಲಿಗರು ಮತ್ತು ಲಿಂಗಾಯತರು ಕಾಂಗ್ರೆಸ್ನಿಂದ ದೂರ ಹೋಗ್ತಾರೆ. ದೂರ ಹೋದರೆ ಏನು ಪರಿಣಾಮ ಆಗುತ್ತೆ? ಅದರಂತೆ ಇಂಥ ಒಂದು ಮಹತ್ವದ ತೀರ್ಮಾನವನ್ನು ಕೈಗೊಂಡ್ರೆ ದಲಿತರು ಮತ್ತು ಹಿಂದುಳಿದ ವರ್ಗದವರು ಏನಿದ್ದಾರೆ ಅವರು ಕಾಂಗ್ರೆಸ್ ಸರ್ಕಾರದ ಪರವಾಗಿ ನಿಲ್ತಾರೆ. ಈ ದೇಶದಲ್ಲಿ ಜಾತಿ ಸಂಘರ್ಷ ಅನ್ನುವುದು ವಾಸ್ತವ, ಇದು ನಡೀತಾನೆ ಇದೆ. ಜಾತಿ ಜಾತಿಗಳ ನಡುವೆ ಇಲ್ಲಿ ಸಂಘರ್ಷ ಇದೆ. ಈ ಸಂಘರ್ಷದ ಸಂದರ್ಭದಲ್ಲಿ ಅಲ್ಟಿಮೇಟ್ಲಿ ಸಾಮಾಜಿಕ ನ್ಯಾಯ ಏನಿದೆ ಅದನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಒಂದು ಐತಿಹಾಸಿಕವಾದ ತೀರ್ಮಾನವನ್ನು ಸರ್ಕಾರ ಕೈಗೊಳ್ಳುತ್ತೆ. ಹಾಗೆ ನೋಡಿದ್ರೆ ನೀವು ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಕೃಷ್ಣರಾಜ ಒಡೆಯರ್ ನಂತರ ದೇವರಾಜ ಅರಸು ಸಾಮಾಜಿಕ ನ್ಯಾಯದ ಹರಿಕಾರರಾಗಿದ್ದರು.
ಸೊ ಹಾವನೂರು ವರದಿ ಬಂತು, ಚಿನ್ನಪ್ಪ ರೆಡ್ಡಿ ವರದಿ ಬಂದಾಗ ಅದನ್ನು ಮೇಲ್ಜಾತಿಗಳು ವಿರೋಧಿಸಿದರು. ಈಗ ಕಾಂತರಾಜು ಅವರ ಈ ಜಾತಿ ಗಣತಿಯ ವರದಿ ಏನಿದೆ, ಇದು ಅಲ್ಟಿಮೇಟ್ಲಿ ಮೀಸಲಾತಿ ಪ್ರಶ್ನೆಯ ಬಗ್ಗೆನೇ ಚರ್ಚೆ ಮಾಡುವಂತೆ ಮಾಡುತ್ತೆ. ಸೊ ಈಗ ಆರ್ಗನೈಸ್ ಆಗ್ತಿದ್ದಾರೆ ಲಿಂಗಾಯತರು ಮತ್ತು ಒಕ್ಕಲಿಗರು ಆರ್ಗನೈಸ್ ಆಗ್ತಿದ್ದಾರೆ. ಸೊ ಈ ಸಂದರ್ಭದಲ್ಲಿ ದೇವರಾಜ ಅರಸು ಅವರಂತೆಯೇ ಸ್ಪಷ್ಟವಾದ ಕಠಿಣವಾದ ಒಂದು ನಿಲುವನ್ನು ಸಿದ್ದರಾಮಯ್ಯ ತಗೋತಾರೆ. ಇವತ್ತಿನ ಸಂದರ್ಭದಲ್ಲಿ ಸಾಧ್ಯನಾ? ಅರಸು ಅವರಿಗಿದ್ದ ರಾಜಕೀಯ ಶಕ್ತಿ ಇವತ್ತಿನ ದಿನ ಸಿದ್ದರಾಮಯ್ಯನವರಿಗೆ ಇದೆಯಾ? ತಮ್ಮ ಆ ರಾಜಕೀಯ ಶಕ್ತಿ ಮತ್ತು ಬದ್ಧತೆಯನ್ನು ಅವರು ಪ್ರದರ್ಶಿಸ್ತಾರ ಅನ್ನುವ ಪ್ರಶ್ನೆಗಳಿವೆ. ಅರಸು ಅವರು ಮುಖ್ಯಮಂತ್ರಿ ಆದಾಗ ಅವರಿಗೆ ಅಂಥ ಬದ್ಧತೆಯನ್ನು ಪ್ರದರ್ಶಿಸುವ ಒಂದು ವಾತಾವರಣ ಇತ್ತು. ಇವತ್ತು ಹಾಗಿಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷದ ಒಳಗಡೆ ಗುಂಪುಗಳಿವೆ, ಕಾಂಗ್ರೆಸ್ ವರಿಷ್ಠರು ದುರ್ಬಲರಾಗಿದ್ದಾರೆ. ಲೋಕಸಭಾ ಚುನಾವಣೆ ಬರುವ ಸಂದರ್ಭದಲ್ಲಿ ಇದೆಲ್ಲ ಯಾಕಪ್ಪ ಅಂತ ಕಾಂಗ್ರೆಸ್ ವರಿಷ್ಠರು ಒಂದು ನಿಲುವನ್ನು ತೆಗೆದುಕೊಳ್ಳಬಹುದು. ಯಾಕಂದರೆ ಇವತ್ತಿನ ದಿನ ಸಾಮಾಜಿಕ ಬದ್ಧತೆಗಿಂತ ರಾಜಕೀಯ ಲಾಭ ಅನ್ನೋದು ಬಹಳ ಮುಖ್ಯವಾಗಿದೆ. ರಾಜಕೀಯ ಲಾಭಕ್ಕಾಗಿಯೇ ಮೃದು ಹಿಂದುತ್ವವನ್ನು ಕಾಂಗ್ರೆಸ್ ಅನುಸರಿಸುತ್ತಾ ಬಂದಿದ್ದು ನಮಗೆ ಗೊತ್ತಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನೋಡಿದಾಗ ಕಾಂಗ್ರೆಸ್ ವರಿಷ್ಠರು ಅಂಥ ಬದ್ಧತೆಯನ್ನು ಪ್ರದರ್ಶಿಸ್ತಾರೆ ಅಂತ ಈಗಾಗಲೇ ಗೊತ್ತಿದೆ. ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಬಿಹಾರದಲ್ಲಿ ಏನಾಯಿತು ಅದು ಚರ್ಚೆ ಮಾಡೋದಕ್ಕೆ ಈಗ ಸಮಯ ಅಲ್ಲ. ಆದರೆ ಕರ್ನಾಟಕದಲ್ಲಿ ಇಂತಹ ಒಂದು ಚರ್ಚೆ ಪ್ರಾರಂಭ ಆಗುವುದಕ್ಕೆ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ತೆಗೆದುಕೊಂಡ ತೀರ್ಮಾನ ಕಾರಣ ಅನ್ನೋದಕ್ಕೂ ಅನುಮಾನ ಬೇಕಾಗಿಲ್ಲ. ಆ ಕಾರಣದಿಂದಾಗೇ ಈ ಬಗ್ಗೆ ಜಾತಿ ಗಣತಿಯ ಒಂದು ಚರ್ಚೆ ಭಾರತದಲ್ಲಿ ಪ್ರಾರಂಭ ಆಗಿದೆ. ಸೊ ಇದು ಕೂಡ BJPಗೆ ಬಹುದೊಡ್ಡ ಒಂದು ಸವಾಲು ಅಂತ ನನಗೆ ಅನಿಸುತ್ತೆ. ಆ ಕಾರಣಕ್ಕಾಗಿ ಜಾತಿ ಗಣತಿಯನ್ನು BJP ವಿರೋಧ ಮಾಡುತ್ತೆ. ಯಾಕೆಂದರೆ BJP ಅನ್ನುವುದು ವ್ಯಾಪಾರಸ್ಥರ ಒಂದು ಪಕ್ಷ, ಅಲ್ಲಿ ವ್ಯಾಪಾರ ಮುಖ್ಯ. ಅದರ ಜೊತೆಗೆ ಮೇಲ್ಜಾತಿಗಳ ಹಿತಾಸಕ್ತಿಯನ್ನು ಕಾಪಾಡುವುದೇನೆ BJPಯ ಕೆಲಸ. ನಾನೊಂದು ಅಂಕಿ ಅಂಶವನ್ನು ನೋಡ್ತಾ ಇದ್ದೆ. ಕೇಂದ್ರದಲ್ಲಿ ಏನು ಕಾರ್ಯದರ್ಶಿಯ ಹುದ್ದೆ ಏನಿದೆ ಅದು 97%ಕ್ಕೂ ಹೆಚ್ಚು ಏನಿದೆ ಕಾರ್ಯದರ್ಶಿಗಳು ಮತ್ತು ಉನ್ನತ ಹುದ್ದೆಗಳು ಮೇಲ್ಜಾತಿಯ ಜನರಲ್ಲಿದೆ. ಸೊ ಆ ಕಾರಣಕ್ಕೆ ಇಡೀ ಬ್ಯೂರೋಕ್ರಸಿಯ ಮನಸ್ಥಿತಿ ಇಂತಹ ಜಾತಿ ಗಣತಿಗೆ ವಿರೋಧವಾಗಿರುತ್ತೆ. ಅದು ಅನುಮಾನ, ಕೇಂದ್ರದ ಪ್ರಶ್ನೆ. BJP ಮನಸ್ಥಿತಿ ಹಾಗೆ ಇದೆ. ಒಂದೊಮ್ಮೆ ಈ ಜಾತಿ ಗಣತಿ ವರದಿಯನ್ನು ಈ ತಿಂಗಳ ಏನು ಅದು ಇದಾಗುತ್ತೆ, ಸರ್ಕಾರಕ್ಕೆ ಸಲ್ಲಿಕೆಯಾಗುತ್ತೆ. ಆಗ ಸಿದ್ದರಾಮಯ್ಯನವರ ಸರ್ಕಾರ ಅದನ್ನು ಒಪ್ಪಿಕೊಂಡ್ರೆ BJP ಈ ರಾಜಕೀಯವನ್ನು ಹೇಗೆ ಬಳಸ್ಕೊಳ್ಳುತ್ತೆ? ಅದರಂತೆ BJPಯ ಜೊತೆಗೆ ಬಾಯಿ ಬಾಯಿ ಅನ್ನುತ್ತಿರುವ JDS ಯಾವ ರೀತಿ ಬಳಸ್ಕೊಳ್ಳುತ್ತೆ? ಸೊ BJP ಬಹುಮುಖ್ಯವಾಗಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿದ್ದು ಅದು ಲಿಂಗಾಯತರ ಬೆಂಬಲದಿಂದ. ಸೊ ಈ ಲಿಂಗಾಯತರ ಬೆಂಬಲವಿರೋ BJP ಮತ್ತು ಒಕ್ಕಲಿಗರ ಬೆಂಬಲವನ್ನು ಮತ್ತೆ ಕ್ರೋಢೀಕರಿಸಲು ಯತ್ನ ನಡೆಸುತ್ತಿರುವ ಕುಮಾರಸ್ವಾಮಿ ಅವರ JDS ಪಕ್ಷ ಒಂದಾಗುವ ಮೂಲಕ ಈ ಎರಡು ಪ್ರಬಲ ಸಮುದಾಯಗಳನ್ನು ಒಂದೇ ವೇದಿಕೆಯಡಿಗೆ ತಂದು ಈ ಒಂದು ಜಾತಿ ಗಣತಿಯ ವಿಚಾರವನ್ನು ಅವರು ಬಳಸಿಕೊಳ್ತಾರೆ. ಇವತ್ತಿನ ದಿನ ಬಹುಮಟ್ಟಿಗೆ ಜಾತಿಯ ವಿಚಾರ ಅತಿ ಹೆಚ್ಚು ಸೂಕ್ಷ್ಮವಾಗ್ತಾ ಹೋಗ್ತಾ ಇದೆ. ಅಂದರೆ ಈ ವಿಚಾರದಲ್ಲಿ ಬಹುತೇಕ ಜಾತಿ ಸಮುದಾಯಗಳು ಏನಿವೆ ಅವು ತಮ್ಮ ಹಿತಾಸಕ್ತಿಗೆ ಪೂರಕವಾಗಿ ಕೆಲಸ ಮಾಡ್ತವೆ ಹೊರತು ಸಾಮಾಜಿಕ ಬದ್ಧತೆಗೆ ಪೂರಕವಾಗಿ ಅಲ್ಲ. ಸೊ ಈ ಕಾರಣಕ್ಕಾಗಿ JDS ಮತ್ತು BJP ಇದನ್ನು ಬಳಸಿಕೊಂಡ್ರೆ, ಯಶಸ್ವಿಯಾಗಿ ಬಳಸಿಕೊಂಡ್ರೆ ಆಗ ಕಾಂಗ್ರೆಸ್ಸಿಗೆ ಸಮಸ್ಯೆ ಆಗುತ್ತೆ. ಯಾಕಂದರೆ ಮೇಲ್ಜಾತಿಗಳು ಆರ್ಗನೈಸ್ ಆಗುವ ರೀತಿ ವಿಧಾನಗಳಿವೆ ಅಲ್ಲ, ಆ ರೀತಿ ದಲಿತರು ಮತ್ತು ಹಿಂದುಳಿದ ವರ್ಗಗಳು ಆರ್ಗನೈಸ್ ಆಗೋದು ಕಷ್ಟ. ಇವತ್ತಿನ ದಿನ ಒಡೆದು ಹಂಚಿ ಹೋಗಿವೆ. ದಲಿತರ ಹಿಂದುಳಿದ ವರ್ಗಗಳ ಬಹುತೇಕ ಯುವಕರುಗಳು ರಾಮ ಭಜನೆಯನ್ನು ಪ್ರಾರಂಭ ಮಾಡಿದ್ದಾರೆ, ಜೈ ಶ್ರೀರಾಮ್ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅವರೆಲ್ಲರಲ್ಲಿ ಒಂದು ರೀತಿಯ ಭ್ರಮೆ ಇದೆ. ಸೊ ಜಾತಿಯನ್ನು ನಾವು ಒಗ್ಗೂಡಿಸ್ತೀವಿ ಅನ್ನುವ ಮೂಲಕ BJP ಸಾಮಾಜಿಕ ನ್ಯಾಯವನ್ನು ಅದರ ಸಮಾಧಿಯನ್ನು ಮಾಡುವ ಯತ್ನದಲ್ಲಿದೆ, ಮಾಡ್ತಾ ಇದೆ ಈಗ. ಸೊ ಆ ಕಾರಣಕ್ಕಾಗಿ ಈ ಎರಡು ಪಕ್ಷಗಳು ಏನಿವೆ, BJP ಮತ್ತು JDS, ಅವೆರಡೂ ಕೂಡ ಈ ಮೇಲ್ಜಾತಿಗಳ ಒಕ್ಕಲಿಗರ ಮತ್ತು ಲಿಂಗಾಯತರ ಒಗ್ಗೂಡಿಸುವುದಕ್ಕೆ ಯತ್ನ ಮಾಡಬಹುದು, ಅವರ ಹಿತಾಸಕ್ತಿಯನ್ನು ಕಾಪಾಡುವುದನ್ನು ತಮ್ಮ ಒಂದು ರಾಜಕೀಯ ಅಸ್ತ್ರವನ್ನಾಗಿ ಬಳಸಿಕೊಳ್ಳಬಹುದು, ಆ ಸಾಧ್ಯತೆ ಇದೆ. ಇದನ್ನು ಕಾಂಗ್ರೆಸ್ ನಿರ್ವಹಣೆ ಹೇಗೆ ಮಾಡುತ್ತೆ ಅನ್ನೋದು ಭಾಳ ಮುಖ್ಯ. ಒಂದು, ಮೇಲ್ಜಾತಿಗಳಿಗೆ ಕನ್ವಿನ್ಸ್ ಮಾಡುವ ಶಕ್ತಿ ಕಾಂಗ್ರೆಸ್ಸಿಗಿದೆಯಾ ಅಂತ. ಲಿಂಗಾಯತ ಮತ್ತು ಒಕ್ಕಲಿಗರನ್ನ ಕನ್ವಿನ್ಸ್ ಮಾಡಿ ಈ ಜಾತಿ ಗಣತಿ ವರದಿಯನ್ನು ಬಹಿರಂಗಪಡಿಸುವ, ಅದನ್ನು ಒಪ್ಪಿಕೊಳ್ಳುವ ಕೆಲಸವನ್ನು ಮಾಡುತ್ತಾರೆ. ಅದು ಕೂಡ ಸುಲಭ ಅಲ್ಲ, ಅದು ಬಹುದೊಡ್ಡ ಸವಾಲು ಅಂತಲೇ ನಾನು ನಂಬಿದ್ದೇನೆ. ಆದ್ದರಿಂದ ಕಾಂಗ್ರೆಸ್ ಸರ್ಕಾರದ ಮುಂದೆ ಈ ಜಾತಿ ಗಣತಿ ಅನ್ನೋದು ಬಹುದೊಡ್ಡ ಸವಾಲಾಗಿದೆ. ಒಂದು ಕಡೆ ಬದ್ಧತೆಯ ಪ್ರಶ್ನೆ ಇದೆ, ಒಂದು ಕಡೆ ಸಾಮಾಜಿಕ ನ್ಯಾಯದ ಪ್ರಶ್ನೆ ಇದೆ. ಇದು ಬಹಳ ಮುಖ್ಯವಾಗಿದೆ. ಅದರ ಜೊತೆಗೆ ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರ ಇದೆ. ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರ ಅಳಗೆ ಕಾಂಗ್ರೆಸ್ ಮಣಿಯುತ್ತಾ? ಸಿದ್ದರಾಮಯ್ಯನವರ ಮಾತನ್ನು ಕಾಂಗ್ರೆಸ್ ವರಿಷ್ಠರು ಕೇಳ್ತಾರ? ಅನುಮಾನಗಳಿವೆ. ಅದು ಆ ಸಂದರ್ಭದ ರಾಜಕೀಯ ಬೆಳವಣಿಗೆಗಳ ಮೇಲೆ ನಿಂತಿದೆ. ಸೊ ಇದರ ನಿರ್ವಹಣೆ ನನಗನ್ನಿಸುವ ಹಾಗೆ ಸಿದ್ದರಾಮಯ್ಯನವರ ರಾಜಕೀಯ ಬದುಕಿನ ಬಹುದೊಡ್ಡ ಸವಾಲು. ಅದರಂತೆಯೇ ಒಕ್ಕಲಿಗರ ಪರವಾಗಿ ನಿಲ್ಲುವ ಚಾನ್ಸಸ್ ಏನಿದೆ, ಬಹುತೇಕ ಒಕ್ಕಲಿಗರ ನಾಯಕ ಇನ್ಕ್ಲೂಡಿಂಗ್ ಉಪಮುಖ್ಯಮಂತ್ರಿಗಳು, ಹಾಗೆಯೇ ಲಿಂಗಾಯತ ನಾಯಕರುಗಳು ಅವರು ಸಮುದಾಯವನ್ನು ಬಿಟ್ಟು ಇರಲಾರರು. ಇವರನ್ನು ಸಿದ್ದರಾಮಯ್ಯ ಹೇಗೆ ನಿರ್ವಹಿಸ್ತಾರೆ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಅದಕ್ಕೆ ಕಾಲವೇ ಉತ್ತರಿಸಬೇಕು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ತಾವು ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ತಮ್ಮ ಸಹಾಯ ನನಗೆ ಶ್ರೀರಕ್ಷೆ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.